Hi hello welcome back to my channel. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಥೆನ ಪೂರ್ತಿಯಾಗಿ ನೋಡಿ. ಹಿಟ್ಲರ್ ಕಲ್ಯಾಣ ಭಾಗ ಹತ್ತೊಂಬತ್ತು. ರಾಮ್ ರಾವ್ ಅವರು, ನಿನ್ನ ಅಕ್ಕ ಅವರನ್ನು ಹುಡುಕಲು ಸಾಧ್ಯವಿಲ್ಲ ಅಕ್ಷತಾ, ಮತ್ತೆ ಅವರಾಗಿಯೇ ಬರಬೇಕು ಅಂತ ಅನಿಸಿದರೆ ಬರೋದೇ ಹೊರತು ಬೇರೆ ದಾರಿ ಇಲ್ಲ ಎಂದನು ರಾಮರಾವ್ ಸ್ವಲ್ಪ ದುಃಖದಿಂದನೇ. ರಾಮರಾವ್ ಅವರು ದುಃಖ ಪಡೋದನ್ನು ನೋಡಿ ಅಕ್ಷತಾಳಿಗೂ ಕೂಡ ದುಃಖವಾಯಿತು. ಅಪ್ಪ ನೀವು ಕುಳಿತುಕೊಳ್ಳಿ, ನಿಮಗಾಗಿ ನಾನು ಜ್ಯೂಸ್ನ ತರ್ತೇನೆ ಎಂದು ಹೇಳಿ ಒಳಗಡೆ ಹೋದಳು. ಅಕ್ಷತಾ ಅಡುಗೆ ಮನೆಗೆ ಹೋದಾಗ ಸೌರಭ್ ಮನೆಗೆ ಬಂದನು. ಸೋಫಾದಲ್ಲಿ ಕುಳಿತಿದ್ದ ರಾಮರಾವ್ ಅವರನ್ನು ಇದ್ದಕ್ಕಿದ್ದಂತೆ ಅಲ್ಲಿಗೆ ಬಂದ ಸೌರಭ್ನನ್ನು ನೋಡಿದ ತಕ್ಷಣ ಸ್ವಲ್ಪ ಭಯದಿಂದಲೇ ತಾನಾಗಿಯೇ ಎದ್ದು ನಿಂತ್ಕೊಂಡ್ರು. ರಾಮರಾವ್ ನನ್ನ ಗಂಭೀರವಾಗಿ ನೋಡುತ್ತಾ ಮನೆಗೆ ಬಂದ ಸೌರಭ್ ಅವರ ಮುಂದಿದ್ದ ಸೋಫಾದಲ್ಲಿ ಕುಳಿತುಕೊಂಡು ಕಾಲಿನ ಮೇಲೆ ಕಾಲು ಹಾಕ್ಕೊಂಡು, ನೀನೇನು ಇಲ್ಲಿ ಎಂದು ಗಡುಸಾದ ಧ್ವನಿಯಲ್ಲಿ ಕೇಳಿದನು. ಅದು ಸರ್, ನಮ್ಮ ಹುಡುಗಿಯನ್ನು ನೋಡಲು ಬಂದಿದ್ದೆ. ನಿಮ್ಮ ಹುಡುಗಿನ? ಎಲ್ಲಿ ಅವಳು ನಿಮ್ಮ ಹುಡುಗಿ? ಅವಳು ನನ್ನ ಹೆಂಡತಿ. ಅದಿರಲಿ, ನಿನಗೆ ಈ ಮನೆ ವಿಳಾಸ ಯಾರು ಕೊಟ್ಟಿದ್ದು ಎಂದು ಅನುಮಾನದಿಂದ ಕೇಳಿದನು ಸೌರಭ್. ರಾಮ್ ಅವರು ಸ್ವಲ್ಪ ಭಯಪಡ್ತಾನೆ ಹೇಳಬೇಕು ಅಥವಾ ಬೇಡವೋ ಎಂದು ಕೈಗಳನ್ನು ಹಿಸ್ಕೊಳ್ತಾ ಇರುವಾಗ ಅಡುಗೆ ಮನೆಯಿಂದ ಜ್ಯೂಸ್ ಹಿಡ್ಕೊಂಡು ಬಂದಳು ಅಕ್ಷತಾ. ಬರುವಾಗ ನಿಂತಿದ್ದ ರಾಮ್ನನ್ನು ನೋಡಿ, ಅದೇನಪ್ಪ ನಿಂತಿದ್ದೀರಿ, ಕುಳಿತುಕೊಳ್ಳಿ ಎನ್ನುತ್ತಾ ಪಕ್ಕಕ್ಕೆ ನೋಡಿದಾಗ ಅಲ್ಲಿ ಸೌರಭ್ನನ್ನು ಕಂಡು ಟೆನ್ಷನ್ನಿಂದ, ಅದು ಅಪ್ಪಾಜಿ ನನ್ನನ್ನು ನೋಡಬೇಕೆಂದು ಬಂದಿದ್ದಾರೆ ಎಂದು ಹಿಟ್ಲರ್ನ ಕೇಳದೇನೆ ಸಮಜಾಯಿಷಿ ನೀಡಿದ್ಲು. ಸೌರಭ್ ಅಕ್ಷತಾಳನ್ನು ಮತ್ತು ರಾಮರಾವ್ನನ್ನು ಕೋಪದಿಂದ ನೋಡಿ ಅಲ್ಲಿದ್ದ ಅಲ್ಲಿಂದ ಹೊರಟು ಹೋಗ್ತಾ ಇದ್ದಾಗ ರಾಮರಾವ್ ಅವನನ್ನು ತಡೆಯುತ್ತಾ, ಒಂದು ನಿಮಿಷ, ಒಂದು ವಿಷಯ ನಿಮ್ಮೊಂದಿಗೆ ಮಾತನಾಡಬೇಕು ಎಂದರು. ಸೌರಭ್ ಹಿಂದಕ್ಕೆ ತಿರುಗದೆ ಕೇವಲ ತಲೆಯನ್ನು ಮಾತ್ರ ತಿರುಗಿಸಿ ಏನು ಎಂಬಂತೆ ನೋಡಿದನು. ಅದು ನೀವು ಮದುವೆಯಾಗುವಾಗ ಆರು ತಿಂಗಳ ಕಾಂಟ್ರಾಕ್ಟ್ ಎಂದಿದ್ರಿ, ಆದರೆ ಈಗ ಮತ್ತೆ ಅದನ್ನು ವಿಸ್ತರಿಸಿದ್ದೀರಿ ಎಂದು ತಿಳಿಯಿತು. ಅಷ್ಟೇ ಅಲ್ಲ, ಮಕ್ಕಳ ಬಗ್ಗೆಯೂ ಕೂಡ ಮಾತನಾಡ್ತಾ ಇದ್ದೀರಂತೆ. ಹಾಗಾದರೆ ನಮ್ಮ ಹುಡುಗಿ ಜೀವನ ಏನಾಗಬೇಕು? ನೀವು ಬಿಟ್ಟು ಹೋದ್ಮೇಲೆ ಮಕ್ಕಳೊಂದಿಗೆ ನಮ್ಮ ಹುಡುಗಿ ಹೇಗೆ ಬದುಕಬಲ್ಲಳು ಎಂದು ಅವರು ಹೇಳ್ತಾ ಇದ್ದಂತೆ ದಿಗ್ಗನೆ ಸಂಪೂರ್ಣವಾಗಿ ಹಿಂದಕ್ಕೆ ತಿರುಗಿದ ಸೌರಭ್ ಒಂದೇ ಸಾರಿಗೆ ರಾಮರಾವ್ ಹತ್ತಿರ ಬಂದು ಅವರ ಗಂಟಲು ಹಿಡಿದು ಕೋಪದಿಂದ ನೋಡುತ್ತಾ, ಯಾರೋ ನಿನ್ನ ಮಗಳು? ನಾನು ನಿನಗೆ ಮೊದಲೇ ಹೇಳಿದ್ದೆ, ಅವಳು ನಿನ್ನ ಮಗಳಲ್ಲ, ನನ್ನ ಹೆಂಡತಿ ಎಂದು ಎನ್ನುತ್ತಾ ಮತ್ತೊಂದು ಕೈಯಿಂದ ಅಕ್ಷತಾ ಸೊಂಟನ ಹಿಡಿದು ತನ್ನೆಡೆಗೆ ಎಳೆದುಕೊಂಡ ಸೌರಭ್, ಇವಳು ನನ್ನ ಹೆಂಡತಿ, ಇನ್ನೂ ಕಾಂಟ್ರಾಕ್ಟ್ ಅಗ್ರಿಮೆಂಟ್ ಮಕ್ಕಳು ಅಂತೀಯಾ? ಅದೆಲ್ಲ ನನ್ನ ಇಷ್ಟ, ನಾನು ಹೇಗೆ ಬೇಕಾದರೂ ಬದಲಾಯಿಸ್ಕೊಳ್ತೇನೆ.
ನನ್ನ ಹೆಂಡತಿ ನನ್ನಿಷ್ಟ, ನಾನು ಹೇಗೆ ಬೇಕಾದರೂ ನೋಡ್ಕೊಳ್ತೇನೆ, ಮಧ್ಯದಲ್ಲಿ ಕೇಳಲು ನೀನು ಯಾರು? ನಿನಗೇನು ಹಕ್ಕಿದೆ? ನಿನಗೆ ಹಣ ಕೊಟ್ಟಿದ್ದೇನೆ, ನನ್ನ ಹೆಂಡತಿಯನ್ನು ನಾನು ಖರೀದಿಸಿದ್ದೇನೆ, ನಿನಗೆ ಅಸಲು ಹಕ್ಕೇ ಇಲ್ಲ, ಕನಿಷ್ಠ ಈ ಮನೆಗೆ ಬರುವ ಅರ್ಹತೆಯೂ ನಿನಗೆ ಇಲ್ಲ ಎನ್ನುತ್ತಾ ಗಂಟಲನ್ನು ಬಿಟ್ಟು ಹಿಂದಕ್ಕೆ ತಳ್ಳಿ, ಆದರೂ ಬಂದಿದೀಯಾ, ಹಾಗಾಗಿ ನಿನ್ನ ಮಗಳು ಜ್ಯೂಸ್ ಕೊಡ್ತಾಳಲ್ವೋ, ಅದನ್ನು ಕುಡಿದು ಇಲ್ಲಿಂದ ತೊಲಗು, ಅದಕ್ಕಿಂತ ಹೆಚ್ಚಿಗೆ ಮಾತನಾಡಿದರೆ ಜನರನ್ನು ಕಳುಹಿಸಿ ಹೊರಗಡೆ ಹಾಕಿಸ್ಬಿಡ್ತೀನಿ ಎಂದು ಬೆರಳು ತೋರಿಸಿ ಗಂಭೀರವಾಗಿ ಹೇಳಿ ಅಕ್ಷತಾಳನ್ನು ಕೋಪದಿಂದ ನೋಡಿ ಮಹಡಿ ಮೇಲೆ ಹೋದನು ಸೌರಭ್. ಸೌರಭ್ ಮೇಲೆ ಹೋದ ತಕ್ಷಣ ಅಕ್ಷತಾ ಕೊಡ್ತಾ ಇದ್ದ ಜ್ಯೂಸ್ ಗ್ಲಾಸನ್ನು ಪಕ್ಕಕ್ಕೆ ತಳ್ಳುತ್ತಾ, ಏನಮ್ಮ ಇದೆಲ್ಲ, ಅಸಲು ಏನು ನಡೀತಾ ಇದೆ ಇಲ್ಲಿ? ಆ ಹುಡುಗ ಯಾಕೆ ಅಷ್ಟು ಗಂಭೀರವಾಗಿದ್ದಾನೆ? ಪ್ರತಿದಿನ ಹೀಗೆ ಇರ್ತಾನಾ? ಅಸಲಿಗೆ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನಾ? ಏನಾದರೂ ತೊಂದರೆ ಕೊಡ್ತಾ ಇದ್ದಾನಾ? ನಿನ್ನನ್ನು ಏನಾದರೂ ಹಿಂಸಿಸ್ತಾ ಇದ್ದಾನಾ ಎಂದು ಕೇಳಿದರು ರಾವ್ ಅವರು. ಅದಲ್ಲದೆ ಅಗ್ರಿಮೆಂಟ್ ಕೂಡ ಬದಲಾಯಿಸಿದ್ದಾನೆಂದು ಕೇಳಿಬಂತು. ನಿಜವೇ? ಅಗ್ರಿಮೆಂಟ್ ಆರು ತಿಂಗಳು ಬದಲು ಇನ್ನು ಯಾಕೆ ಬದಲಾಯಿಸಿದ? ನೀನು ಹೇಗೆ ಸಹಿ ಹಾಕಿದೆ ಎಂದು ಕೇಳ್ತಾ ಇದ್ದಾಗ, ಪ್ಲೀಸಪ್ಪ ನೀವು ಸ್ವಲ್ಪ ಶಾಂತವಾಗಿರಿ, ನನ್ನ ಮಾತನ್ನು ಕೇಳಿ. ಅವರು ಮೇಲೆ ಕಾಣುವಷ್ಟು ಕೆಟ್ಟವರೇನಲ್ಲ, ಮೇಲೆ ಕೋಪದಿಂದ ಕಾಣ್ತಾರೆ ಅಷ್ಟೇ, ಆದರೆ ಅವರ ಮನಸ್ಸು ತುಂಬಾ ಒಳ್ಳೆಯದು. ಇನ್ನೂ ಹೇಳಬೇಕು ಅಂದರೆ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಅಗ್ರಿಮೆಂಟ್ ವಿಷಯಕ್ಕೆ ಬಂದರೆ ನನಗೆ ಅವರನ್ನು ಬಿಟ್ಟು ಹೋಗುವ ಆಲೋಚನೆಯೇ ಇಲ್ಲ. ಅವರಿಗೂ ಕೂಡ ನನ್ನನ್ನು ಬಿಟ್ಟು ಇರಲು ಸಾಧ್ಯನೇ ಇಲ್ಲ. ನಮ್ಮಿಬ್ಬರ ಮಧ್ಯೆ ಒಂದು ಬಂಧ ಇರುವಾಗ ಈ ಅಗ್ರಿಮೆಂಟ್ಗೆ ಏನು ಕೆಲಸ? ಇವೆಲ್ಲ ಮಾತಿಗೆ ಮಾತ್ರ. ಅವರು ನನ್ನನ್ನು ಬಿಟ್ಟು ಇರುವ ಪ್ರಶ್ನೆಯೇ ಇಲ್ಲ. ನನ್ನ ಸಂಸಾರವನ್ನು ನಾನು ಸರಿಪಡಿಸ್ಕೊಳ್ತೇನೆ ಅಪ್ಪ. ನಾವು ಯಾವಾಗಲೂ ಒಟ್ಟಿಗೆ ಇರ್ತೇವೆ. ನೀವು ನಮ್ಮ ಬಗ್ಗೆ ಚಿಂತಿಸಬೇಡಿ. ನಾನಿಲ್ಲಿ ತುಂಬಾ ಸಂತೋಷವಾಗಿದ್ದೀನಿ. ನೀವು ಕೇವಲ ಅಕ್ಕನ ಬಗ್ಗೆ ಯೋಚಿಸಿ, ಅಕ್ಕ ಎಲ್ಲಿ ಹೋದ್ಲು ಎಂದು ತಿಳ್ಕೊಳ್ಳಿ ಎಂದು ಹೇಳಿ ಅವರಿಗೆ ಮನವರಿಕೆ ಮಾಡಿದ್ಲು ಅಕ್ಷತಾ. ರಾವ್ ಅವರಿಗೆ ಅಕ್ಷತಾ ಹೇಳಿದ್ದು ಇಷ್ಟವಾಗದೇ ಇದ್ದರೂ ಕೂಡ ಅಗ್ರಿಮೆಂಟ್ ವಿಸ್ತರಿಸಿದ್ದು ಕೋಪ ತರಿಸಿದ್ರು. ನೀವಿಬ್ಬರು ಯಾವಾಗಲೂ ಒಟ್ಟಿಗೆ ಇರ್ತೀವಿ ಇರ್ತೀರಿ ಎಂಬ ವಿಷಯ ಇಷ್ಟವಾಗಿ ಹೋಗಿ ಬರ್ತೇನೆ ಎಂದರು. ಆದರೆ ನೀನು ಯಾವಾಗಲೂ ಸಂತೋಷವಾಗಿರಬೇಕು. ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಮಗಳೇ. ಅವನು ನಿನಗೆ ಏನಾದರೂ ನೋವು ಕೊಟ್ಟರೆ ಈ ಅಪ್ಪ ಇದ್ದಾನೆ ಅನ್ನೋದನ್ನು ಮರಿಬೇಡ. ಇನ್ನು ನಾನು ಹೋಗಿ ಬರ್ತೀನಿ ಎಂದು ಹೇಳಿ ಹೊರಟು ಹೋದರು ರಾಮರಾವ್ ಅವರು. ರಾಮರಾವ್ ಹೋದ ತಕ್ಷಣ ಅಲ್ಲೇ ಕುಳಿತು ಅಳ್ತಾ ಯೋಚಿಸ್ತಾ ಇದ್ದ ಅಕ್ಷತಾನ ಡಸ್ಕಿ ಎಂದು ಸೌರಭ್ ಕೂಗಿದ್ದು ಕೇಳಿ ತಕ್ಷಣ ಕಣ್ಣೊರೆಸ್ಕೊಂಡು ಮೇಲೆ ಹೋದ್ಲು. ಅಕ್ಷತಾ ರೂಮ್ಗೆ ಹೋದ ಅಕ್ಷತಾನ ನೋಡುತ್ತಾ ಅವನು ಹೊರಟು ಹೋದ್ನಾ ಎಂದು ಕೇಳಿದನು. ಅಕ್ಷತಾ ತಲೆಯನ್ನು ತಗ್ಗಿಸಿ ಹಾಂ ಎಂದಳು ಮೆಲ್ಲಗೆ. ಏ ಡಸ್ಕಿ, ಇತ್ತ ನೋಡು ಎಂದು ಅವಳನ್ನು ತನ್ನ ಎಡೆಗೆ ಎಳ್ಕೊಂಡು ಅವಳ ಕಣ್ಗಳನ್ನು ನೋಡುತ್ತಾ ಏನೇ ಡಸ್ಕಿ, ನೀನು ಅತ್ತಿದೀಯಾ ಎಂದು ಕೋಪದಿಂದ ಕೇಳಿದನು. ಊಹು ಎಂದು ಹೇಳ್ತಾ ಇದ್ದರೂ ಅವಳ ಕಣ್ಗಳಲ್ಲಿ ನೀರು ತುಂಬಿಕೊಂಡಿತ್ತು. ತನ್ನ ತೋರ್ಬೆರಳಿನಿಂದ ಆ ಕಣ್ಣೀರನ್ನು ಒರೆಸಿ ಮತ್ತೆ ಇದೇನೆ ಎಂದು ಕೇಳಿದಾಗ ಅಕ್ಷತಾ ಮೌನವಾಗಿದ್ಲು. ನಿಜವಾಗಿಯೂ ಅವಳು ಅಳುವನ್ನು ತಡ್ಕೊಳ್ತಾ ಇದ್ಲು. ಸೌರಭ್ ಅವರ ಅಪ್ಪನೊಂದಿಗೆ ಮಾತನಾಡಿದ ಮಾತುಗಳನ್ನು ನೆನೆಸ್ಕೊಂಡ್ರೆ ಅಕ್ಷತಾಗೆ ಅಳು ನಿಲ್ಲಿಸೋಕೆ ಆಗ್ತಿರ್ಲಿಲ್ಲ. ಏ ಡಸ್ಕಿ, ಇತ್ತ ನೋಡು ಎನ್ನುತ್ತಾ ಅವಳನ್ನು ಸಂಪೂರ್ಣವಾಗಿ ಎತ್ಕೊಂಡು ತನ್ನ ಸೊಂಟದ ಸುತ್ತ ಕಾಲನ್ನ ಹಾಕಿಸ್ಕೊಂಡು ಅವಳ ಕಣ್ಗಳ ಮೇಲೆ ತುಟಿಗಳನ್ನು ಇಡುತ್ತಾ ಯಾಕೆ ಅಳ್ತಿದೀಯಾ? ಈಗ ನಿನ್ನನ್ನು ಏನಾದರೂ ಅಂದ್ನಾ ಎಂದು ಮೃದುವಾಗಿ ಕೇಳಿದನು. ಆದರೂ ಕೂಡ ಅಳು ಹೊರಗೆ ಬರದಿದ್ದರೂ ಅಕ್ಷತಾ ಬಿಕ್ಕಳಿಕೆ ಮಾತ್ರ ಹೊರಗೆ ಬರ್ತಾ ಇತ್ತು. ಹಿಟ್ಲರ್ಗೆ ತಾಳ್ಮೆ ಅನ್ನೋದು ಎಲ್ಲೋ ಝೀರೋ ಝೀರೋ ಒನ್ ಪರ್ಸೆಂಟ್ ಇರುವ ಸೌರಭ್ಗೆ ಕೋಪವು ಸರ್ರನೆ ತಲೆಗೇರಿ ಅವನ ಕೈಗಳಿಂದ ಅವಳ ಸೊಂಟವನ್ನು ರೋಷದಿಂದ ಹಿಚುಕುತ್ತಾ ಹೇಳಿದರೆ ಯಾಕೆ ಅರ್ಥ ಆಗೋದಿಲ್ಲ ನಿಂಗೆ ಎಂದು ಅವಳನ್ನು ಹಾಸಿಗೆ ಮೇಲೆ ಎಸೆದು ಈಗ ಯಾರು ಸತ್ರು ಅಂತ ಹಾಗೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದೀಯ ನೀನು? ಏಯ್, ನಿನ್ನ ಬ್ರೋಕರಪ್ಪ ಹೀಗೆ ಯಾವಾಗಲೂ ಅಳ್ತಾ ಇರು ಎಂದು ಹೇಳಿ ಹೋದ್ನಾ ಎಂದು ಜೋರಾಗಿ ಕಿರುಚಿದನು. ಆ ಕೂಗಿಗೆ ಬೆಚ್ಚಿದ ಅಕ್ಷತಾ ತಲೆಯನ್ನು ಎತ್ತಿ ಸೌರಭ್ನನ್ನು ನೋಡಿದ್ಲು. ತುಂಬಿದ ಕೊಡಗಳಂತಿದ್ದ ಅವಳ ಕಣ್ಗಳನ್ನು ನೋಡಿದ ತಕ್ಷಣ ಇನ್ನೂ ಕೋಪದಿಂದ ಛೆ, ಅಸಲು ಅವನು ಈಗ ಯಾಕೆ ಬಂದಿದ್ದ? ಅವನು ಅಸಲು ಅವನು ಈಗ ಯಾಕೆ ಬಂದಿದ್ದ? ಅವನು ಅವನ ಹಾಳಾದ ಮುಖ ಹೊತ್ಕೊಂಡು ಬೇಕಂತಾನೆ ಬಂದು ನಿನ್ನನ್ನು ಹೀಗೆ ಅಳಿಸ್ತಾ ಇದ್ದಾನೆ. ಈಗಲೇ ಅವನನ್ನು ಹೋಗಿ ಕೊಂದು ಹಾಕ್ತೇನೆ ಎಂದು ಆವೇಶದಿಂದ ಹೇಳ್ತಾ ಇದ್ದಾಗ ತಟ್ಟನೆ ಎದ್ದು ನಿಂತ ಅಕ್ಷತಾ ಸೌರಭ್ ಕೈನ ಹಿಡಿದು ಸಾರಿ ಸರ್ ಎಂದಳು. ನಿನ್ನ ಬೋರಿಂಗ್ ಸಾರಿಗಳು ಯಾರಿಗೆ ಬೇಕು? ಅಸಲು ಯಾಕೆ ಅತ್ತೆ? ಅವನು ಯಾಕೆ ಬಂದ? ಅದನ್ನು ಹೇಳು ಎಂದನು ಗಂಭೀರವಾಗಿ. ಅದು ಮತ್ತೆ ನೀವು ಅಂತ ರಾಗ ಎಳೀತಿದ್ದಾಗ ನೀನು ಮತ್ತೆ ಹೇಳಿದ್ರೆ ಊತು ಹಾಕ್ತೀನಿ, ವಿಷಯಕ್ಕೆ ಬಾ ಡಸ್ಕಿ ಎಂದನು ಕೋಪದಿಂದ. ಅಕ್ಷತಾ ನಡುಗುತ್ತಾ ಮತ್ತೆ ಅಪ್ಪನನ್ನು ನೋಡಿ ತುಂಬ ದಿನಗಳಾಗಿತ್ತು.
ಅಷ್ಟೇ ಅಲ್ಲ, ನೀವು ಅಪ್ಪನ ಜೊತೆ ಹಾಗೆ ಮಾತನಾಡಿದ್ದಕ್ಕೆ ಅವರು ಎಷ್ಟು ದುಃಖ ಪಡ್ತಾ ಇದ್ದಾರೋ ಎಂದು ಪಟಪಟನೆ ಪಾಠ ಒಪ್ಪಿಸಿದ ರೀತಿ ಹಾಗೆ ಹೇಳಿ ಕಣ್ಣನ್ನು ಮುಚ್ಕೊಂಡ್ಲು ಅಕ್ಷತಾ. ಮತ್ತೆ ಕಣ್ಣು ತೆರೆಯುವಷ್ಟರಲ್ಲಿ ಅವಳು ಹಾಸಿಗೆ ಮೇಲಿದ್ರೆ ಅವಳ ಮೇಲೆ ಸೌರಭಿದ್ದ. ಕಣ್ಣು ಮುಚ್ಕೊಂಡಿದ್ದ ಅವಳನ್ನು ನೋಡುತ್ತಾ, ಡಸ್ಕಿ, ಓಪನ್ your eyes ಎಂದನು ಗಂಭೀರವಾಗಿ. ಮೆಲ್ಲಗೆ ಕಣ್ ತೆರೆದು ಹತ್ತಿರದಲ್ಲಿದ್ದ ನೋಡಿ ಭಯದಿಂದ ಕಣ್ಗಳನ್ನು ಕೆಳಗೆ ಮಾಡಿದ್ಲು Dusky. Dusky, look at my eyes ಎಂದನು ಸೌರಭ್. ಅಕ್ಷತಾ ಕಣ್ಣು ಎತ್ತದೆ ಇದ್ದಾಗ ಕೋಪದಿಂದ ಅವಳ ಎರಡೂ ಕೆನ್ನೆಗಳನ್ನು ಹಿಡಿದು ತನ್ನ ಕಣ್ಗಳೊಳಗೆ ನೋಡುವಂತೆ ಮಾಡಿದ ಸೌರಭ್, ಅವನೊಬ್ಬ ತಂದೆಯಲ್ಲ, ನೀನು ಮಗಳಲ್ಲ, ನೆನ್ಪಿಟ್ಕೋ. ಅವನಿಗೋಸ್ಕರ ನೀನು ಅಳಬೇಕಾದ ಅಗತ್ಯನೂ ಇಲ್ಲ. ನೀನು ಅಂದ್ಕೊಂಡಂತೆ ಅವನಿಗೆ ನಿನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದ್ದಿದ್ರೆ ನಿನ್ನನ್ನು ಹೀಗೆ ಕಾಂಟ್ರಾಕ್ಟ್ ಮದುವೆಗೆ ಕಳಿಸ್ತಾ ಇರಲಿಲ್ಲ. ಮತ್ತೊಂದು ಮುಖ್ಯ ವಿಷಯ ಏನಂದರೆ, ಇಷ್ಟು ದಿನ ನೀನು ಹೇಗಿದ್ದೀಯಾ ಎಂದು ತಲೆ ಕೂಡ ಕೆಡಿಸ್ಕೊಳ್ದವನು ಅವನಿಗೆ ಈಗ ಇದ್ದಕ್ಕಿದ್ದಂತೆ ಇಲ್ಲಿಗೆ ಬರಬೇಕಾದ ಅವಶ್ಯಕತೆ ಏನಿತ್ತು? ನೀನು ಹೇಳ್ದಂತೆ ಅವನಿಗೆ ನಿನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದ್ದಿದ್ರೆ ಇಲ್ಲಿಗೆ ಬರ್ದಿದ್ರೂ ಕನಿಷ್ಠ ನನಗಾದರೂ ಫೋನ್ ಮಾಡಿ ಕೇಳ್ತಾ ಇದ್ದ ಅಲ್ವೇ? ಒಂದು ಸಾರಿ ಕೂಡ ಯಾಕೆ ಫೋನ್ ಮಾಡಲಿಲ್ಲ? ಇದಲ್ಲದೆ ನಾವು ಇಲ್ಲಿಗೆ ಬಂದಿರೋದು ಅವನಿಗೆ ತಿಳಿದಿರಲಿಲ್ಲ. ಈಗ ಇದ್ದಕ್ಕಿದ್ದಂತೆ ವಿಳಾಸ ತಿಳ್ಕೊಂಡು ಅವನು ಬಂದಿದ್ದಾನೆ ಅಂದರೆ ಅರ್ಥ ಏನು? ಯಾಕೆ ಬಂದಿದ್ದಾನೆ, ಯಾರು ಕಳಿಸಿದ್ದಾರೆ, ಯಾಕೆ ಬಂದಿದ್ದಾನೆ ಎಂದು ನೀನು ಒಮ್ಮೆಯಾದರೂ ಯೋಚಿಸಿಲ್ವೇ? ಅಕ್ಷತಾ ಬಾಯಿ ತೆರೆದು, ಅಂದರೆ ನನ್ನ ಮೇಲೆ ಅವರಿಗೆ ಪ್ರೀತಿ? ಚುಪ್, ನೋ ಪ್ರೀತಿನೂ ಇಲ್ಲ ಏನೂ ಇಲ್ಲ. ಅವನು ಅವನ ಸ್ವಾರ್ಥ ನೋಡಿಕೊಂಡು ಇನ್ನೊಮ್ಮೆ ಅವನಿಗೆ ನಿನ್ನ ಮೇಲೆ ಪ್ರೀತಿ ಇದೆ ಅಂತ ಅಂದಿದ್ರೆ ಮೊದಲು ಅವನನ್ನು ಕೊಲ್ತೇನೆ. ಮೊನ್ನೆ ನಮ್ಮ ಮನೆಗೆ ಬಂದ್ರಲ್ಲ ಇಬ್ಬರು ದರಿದ್ರದವರು, ಅವರು ಹೋಗಿ ಅವನಿಗೆ ಹೇಳೋವರೆಗೂ ತನಗೊಬ್ಬಳು ಮಗಳಿದ್ದಾಳೆ ಎಂಬ ವಿಷಯವೇ ನೆನಪಿಲ್ದವನು ಅವನು. ಅವನನ್ನು ನೀನು ತಂದೆ ಎಂದು ಅವನಿಗಾಗಿ ಅಳೋದು, ಅವನಿಗೆ ನಿನ್ನ ಮೇಲೆ ಪ್ರೀತಿ ಇದೆ ಎನ್ನೋದು. ಇನ್ನೊಮ್ಮೆ ಅವನಿಗೋಸ್ಕರ ಇವನಿಗೋಸ್ಕರ ಅಂತ ನನ್ನ ಮನೆಯಲ್ಲಿ ಅತ್ತಿದ್ದು ಕಂಡ್ರೆ ಕೊಂದು ಹಾಕ್ತೀನಿ ಕಣೆ, ಅರ್ಥ ಆಯ್ತಾ ಎಂದು ಭುಜದ ಮೇಲಿದ್ದ ಬ್ಲೌಸನ್ನು ಕೆಳಗಡೆ ಎಳೆದು ಅಲ್ಲಿ ಗಟ್ಟಿಯಾಗಿ ಕಚ್ಚಿದನು ಸೌರಭ್. ಅಕ್ಷತಾ ಬಾಯಿಂದ ಸ್ ಎಂಬ ಶಬ್ದ ಕೂಗಿದೊಂದಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದನ್ನು ನೋಡಿ, ಅತ್ರೆ ಗಿತ್ರೆ ನನಗೋಸ್ಕರ ಅಳು, ನಾನು ಅಳಿಸಿದ್ರೆ ಮಾತ್ರ ಅಳು, ಅದನ್ನು ಬಿಟ್ಟು ಅಡ್ಡಾದಿಡ್ಡಿ ಜನರಿಗೋಸ್ಕರ ಅತ್ರೆ ಮುಂದಿನ ಸಾರಿ ಇಷ್ಟು ಚೆನ್ನಾಗಿ ಹೇಳೋಲ್ಲ ಕಣೆ, ಅರ್ಥವಾಯ್ತೇ ಎಂದು ಮೇಲಿಂದ ಎದ್ದು ಹೋಗು. ಹೋಗಿ ನನಗೋಸ್ಕರ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿನ ತಗೊಂಡು ಬಾ ಎಂದನು. ಕಾಫಿನಾ ಸರ್ ಎಂದಳು ಮೆಲ್ಲಗೆ. ಹೌದು ಕಣೆ, ಕಾಫಿನೇ. ನಿನ್ನ ಅಪ್ಪನಿಗೆ ಜ್ಯೂಸ್ ತಂದು ಕೊಟ್ಟಿಯಲ್ವೇ, ನನಗೆ ಕಾಫಿ ತರಲು ಹೇಳಿದರೆ ಸಾಯ್ತಾ ಇದ್ದೀಯಾ, ಹೋಗು ಎಂದು ರೇಗಿದನು. ಹೋಗ್ತಾ ಇದ್ದೀನಿ ಸರ್ ಎಂದು ಹಾಸಿಗೆಯಿಂದ ಎದ್ದು ಸೀರೆಯನ್ನು ಸರಿಪಡಿಸ್ಕೊಂಡು ಕೆಳಗಡೆ ಹೋದ್ಲು ಅಕ್ಷತಾ. ಕೆಳಗಡೆ ಹೋದ ನಂತರ ಸೌರಭ್ ಯೋಚಿಸಲು ಶುರು ಮಾಡಿದನು. ಅಸಲು ರಾಮರಾವ್ ಮನೆಗೆ ಯಾಕೆ ಬಂದ? ಅದು ಇದ್ದಕ್ಕಿದ್ದಂತೆ ಇಲ್ಲಿಗೆ ಬರಬೇಕಾದ ಅವಶ್ಯಕತೆ ಏನಿತ್ತು? ನಾನು ಅಗ್ರಿಮೆಂಟ್ ಬದಲಾಯಿಸಿದ್ದೇನೆ ಎಂಬ ವಿಷಯ ಅವನಿಗೆ ಹೇಗೆ ತಿಳಿಯಿತು? ಅಷ್ಟೇ ಅಲ್ಲ, ಮಕ್ಕಳ ಬಗ್ಗೆ ಕೂಡ ಮಾತನಾಡ್ತಾ ಇದ್ದಾನೆ ಅಂದರೆ ಈಗಾಗಲೇ ಈ ವಿಷಯ ಹೊರಗಡೆ ಹೋಗಿದೆ ಎಂದಾಯಿತು. ಆದರೆ ಹೇಗೆ ಇದೆಲ್ಲ ಯಾರು ಮಾಡಿರಬಹುದು ಎಂದು ಯೋಚಿಸಿ ರಾಧಾ ಅವರ ಬಗ್ಗೆ ಮನಸ್ಸಿಗೆ ಬಂದ ತಕ್ಷಣ ಎಸ್, ಇದೆಲ್ಲ ಅವಳದೇ ಕೆಲಸ ಆಗಿರಬೇಕು. ಆದರೆ ಮನೆಯಲ್ಲಿ ನಡೆದದ್ದು ಹೊರಗೆ ಹೇಗೆ ತಿಳಿಯಿತು? ಇವಳೇನಾದರೂ ಹೇಳಿರಬಹುದೇ ಅಥವಾ ಆಸ್ಪತ್ರೆಯಲ್ಲಿ ಯಾರಾದರೂ ನೋಡಿರಬಹುದೇ? ನೋ, ಅಕ್ಷತಾ ಹೇಳಿರಲು ಸಾಧ್ಯನೇ ಇಲ್ಲ ಖಂಡಿತ. ಹಾಗಾದರೆ ಅವರು ನನ್ನ ಮೇಲೆ ಗೂಢಚಾರಿಕೆ ನಡೆಸ್ತಾ ಇದ್ದಾರೆಯೇ? ಅವರು ಎಷ್ಟೇ ಪ್ರಯತ್ನಿಸಲಿ, ಅವರು ಅಂದ್ಕೊಂಡಿದ್ದು ಮಾತ್ರ ಖಂಡಿತ ಆಗಲು ನಾನು ಬಿಡೋದಿಲ್ಲ ಎಂದು ಯೋಚನೆಯಲ್ಲಿದ್ದ ಸೌರಭ್ನನ್ನು ಕಾಫಿ ಕಪ್ನೊಂದಿಗೆ ಬಂದು ಕದಲಿಸಿದ್ಲು ಅಕ್ಷತಾ. ಕೈಯಿಂದ ಕಾಫಿ ಕಪ್ನ ತಗೊಂಡು ಒಂದು ಸಿಪ್ ಹೀರುತ್ತಾ, ಡಸ್ಕಿ, ನಾನು ಒಂದು ಕೇಳ್ತೇನೆ, ನಿಜ ಹೇಳು ಎಂದನು. ಏನು ಅಂದಳು ಅಕ್ಷತಾ. ನಿನ್ನ ಅಪ್ಪನಿಗೆ ನೀನೇನಾದರೂ ಹೇಳಿದ್ದೀಯಾ ಹೀಗೆ ಅಗ್ರಿಮೆಂಟ್ ಬದಲಾಯಿಸಿದ ವಿಷಯವಾಗಲಿ ಅಥವಾ ಮಗುವಿಗಾಗಿ ಪ್ಲ್ಯಾನ್ ಮಾಡ್ತಾ ಇರುವ ವಿಷಯವಾಗಲಿ ಎಂದು ಕೇಳಿದನು ಸೌರಭ್. ಹ್ಞೂ, ನಾನೇನು ಹೇಳಿಲ್ಲ ಸರ್ ಎಂದಳು ಅಕ್ಷತಾ. ಓಕೆ ಎನ್ನುತ್ತಾ ಕಾಫಿಯನ್ನು ಮುಗಿಸಿ ಕಪ್ಪನ್ನು ಅವಳ ಕೈಯಲ್ಲಿ ಕೊಟ್ಟು ಹೋಗಲು ಹೇಳಿದನು. ಮತ್ತೆ ಅದೇ ಯೋಚನೆಯಲ್ಲಿದ್ದ ಸೌರಭ್ ಈ ಬಾರಿ ಒಂದು ನಿರ್ಧಾರಕ್ಕೆ ಬಂದು ಕೆಟ್ಟ ನಗೆಯೊಂದಿಗೆ ಫ್ರೆಶ್ ಆಗಲು ಹೋದನು. ಮಾರನೇ ದಿನ ಬೆಳಗ್ಗೆ ಪ್ರತಿದಿನದಂತೆ ಅಕ್ಷತಾಗಿಂತ ಮುಂಚೆನೇ ಎಚ್ಚರಗೊಂಡ ಸೌರಭ್ ಪಕ್ಕದಲ್ಲಿ ಅಕ್ಷತಾಗಾಗಿ ಕಣ್ಣನ್ನು ತೆರೆದೇನೆ ತಡ್ಕಾಡಿದನು. ಅಕ್ಷತಾ ಸ್ಪರ್ಶ ಎಲ್ಲಿಯೂ ಕೂಡ ಅವನಿಗೆ ಸಿಗಲಿಲ್ಲ. ತಕ್ಷಣ ಕಣ್ಣು ತೆರೆದು ನೋಡಿದಾಗ ಹಾಸಿಗೆ ಮೇಲೆ ಎಲ್ಲೂ ಕೂಡ ಅವಳು ಕಾಣಿಸಲಿಲ್ಲ. ಕೋಣೆಯಲ್ಲೆಲ್ಲ ಕಣ್ಗಳನ್ನು ಮಾತ್ರ ತಿರುಗಿಸಿ ನೋಡಿದನು. ಅಲ್ಲಿಯೂ ಕೂಡ ಇರಲಿಲ್ಲ ಅಕ್ಷತಾ. ದಿಗ್ಗನೆ ಹಾಸಿಗೆಯಿಂದ ಎದ್ದು ಕುಳಿತು ಇವಳು ಎಲ್ಲಿಗೆ ಹೋಗಿರಬಹುದು ಅಂತ ಅಂದ್ಕೊಂಡು ಡಸ್ಕಿ ಎಂದು ಜೋರಾಗಿ ಕೂಗಿದನು. ಆದರೂ ಕೂಡ ಅಕ್ಷತಾ ಉತ್ತರ ಕೇಳಿಸದೇ ಇದ್ದಾಗ ಸಿಟ್ಟಿನಿಂದ ಎದ್ದು ವಾಶ್ರೂಮ್ ಪರಿಶೀಲಿಸಿ ಬಾಲ್ಕನಿಗೆ ಹೋಗಿ ನೋಡಿದನು. ಅಲ್ಲಿಯೂ ಕೂಡ ಅಕ್ಷತಾ ಇಲ್ಲದೇ ಇದ್ದಾಗ ಬೇಸರವು ಸಿಟ್ಟು ಒಟ್ಟಾಗಿ ಕೋಣೆಯಿಂದ ಹೊರಗಡೆ ಬಂದ. ಎಲ್ಲಿಯೂ ಅಕ್ಷತಾ ಸುಳಿವು ಕೇಳಿಸದೇ ಇದ್ದಾಗ ಇನ್ನೂ ಕೋಪದಿಂದ ಡಸ್ಕಿ ಅಂತ ಜೋರಾಗಿ ಕೂಗಿದ. ಕೂಗುತ್ತಾನೆ ಕೆಳಗಡೆನೂ ಬಂದ. ಈ ಕತೆ ಮುಂದುವರಿಯೋದು. ಹಾಗಾದರೆ ಅಕ್ಷತಾ ಎಲ್ಲಿಗೆ ಹೋಗಿರಬಹುದು? ಮನೆಯಲ್ಲೇ ಇದ್ದಾಳಾ ಅಥವಾ ಹೊರಗಡೆ ಎಲ್ಲಾದರೂ, ಅಥವಾ ಅವಳಿಗೆ ಬೇರೆ ಏನಾದರೂ ಆಗಿರಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.